ಕಿತ್ಕೋ ಕಿತ್ಕೋ ಕಿತ್ಕೋ.
ಅನ್ಸಕ ತಿಂತಾವ ಅದೇ.
ಫ್ರೆಂಡ್ಸ್, ಹುಣ್ಸೆಕಾಯಿ ಆಯಿತು, ನಲ್ಲಿಕಾಯಿಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಹೆಂಗೆ ಹೆಂಗೆ ಬಿಟ್ಟಿದೆ, ಒಳ್ಳೆ ದ್ರಾಕ್ಷಿ ಹಣ್ಣು ಬಿಟ್ಟಂಗೆ ಬಿಟ್ಟಿದೆ ನೋಡಿ ಫ್ರೆಂಡ್ಸ್.
ಅಂದಿಸ್ತಾ ಇಲ್ಲ ಮೇಲೆ.
ಅಯ್ಯ, ಎಲ್ಲ ಉದ್ರೈತೈತೆ.
ಹ್ಞೂ, ಅನ್ನ ಆಗ್ಬಿಟ್ಟದೆ ಫುಲ್.
ಸಾಕಮ್ಮ.
ಸಾಕು ಬಾ ಅಮ್ಮ, ಸಾಕು ಬಾ ಅಮ್ಮ, ಇಷ್ಟು ಸುಮ್ಮನೆ ಬಾ ಅಮ್ಮ.
ಉಪ್ಪಿನಕಾಯಿ ಕೊಡು. ಮೆಣಸು, ಅಯ್ಯೋ, ಬೆಳ್ಳುಳ್ಳಿ, ಸಾಸಿವೆ, ಅದೆಲ್ಲ ಹಾಕಿ ಒಗ್ಗರಣೆ ಮಾಡಿ ಖಾರದ ಪುಡಿ ಹಾಕಿದ್ದು ಇಕ್ಕೋದು, ಉಪ್ಪು ಹಾಕಿ ಅಷ್ಟೇ, ಇನ್ನೇನು ಇಲ್ಲ. ಅನ್ಸಕ್ಕ ತಿಂತೀವಾ? ಎದ ಗುಮ್ಮಿ ಅಕ್ಕ ఎవడా అవునేమే గురువారమోనే ఇప్పుడే.
ಅಷ್ಟು ಚೆನ್ನಾಗೈತಕ್ಕ ಅದು. ಅಯ್ಯಯ್ಯಪ್ಪ, ನಾತಿರಲ್ಲಮ್ಮ ಇವಳಿ. ಮೌ ಆ ಕೊಂಬ ಅನ್ಸ್ಕೊರ.
ಯಾಕಮ್ಮ?
ఇంకా రెండు పెరకందాం. ఉప్పినకాయ ఉప్పినకాయ అంటావా?
ಏ.
నువ్వు పెరుకో, వేసిస్తాను.
నాకొద్దమ్మా స్వామి.
నువ్వు తినేల్దా?
ಯಾಕಮ್ಮ?
ಅದೇನೋ ಬೇಕು ಬೇಕಂತ ಐತಲ್ಲ ನಾಗಕ್ಕ.
ಇಂದಮ್ಮ.
ಕವರ್ ಹಿಡೀರಿ, ಕವರ್ ಹಿಡೀರಿ, ಕವರ್ ಹಿಡೀರಿ.
ಉದ್ರಿ ಉದ್ರಿ ಬರ್ತಾವೆ ಪಾಪ, ಮುಟ್ಟಿದ್ರೆ ಬೀಳ್ತವೆ ಕೆಳಗಡೆ.
ಅಯ್ಯ ಪಾಪ ಪುಣ್ಯ.
ಹ್ಞೂ, ನಮ್ಮ ಇದಕ್ಕೆ ನಾವು ಇಲ್ದಿರ ಎಷ್ಟು ಅಳಿತಾ ಇದ್ದೀರಿ ಗೊತ್ತಾ? ಸಿಕ್ಕೇ ಇಲ್ಲ ಎಲ್ಲಿ ಹುಡ್ಕಿದ್ರು.
ಬಸ್ರಿ ಹೆಂಗ್ಸ್ಗೆ ತಿನ್ನಕ್ಕೆ ನಲ್ಲಿಕಾಯಿ ಅಷ್ಟೇ ಇಷ್ಟ. ಹುಣ್ಸೆಕಾಯಿ, ನಲ್ಲಿಕಾಯಿ ಎಲ್ಲ ಉಳ್ಳುಳ್ಗನೆ ಕೇಳ್ತಾರೆ ಅವ್ರು, ಅದಕ್ಕೆ.
ಅದೇ ಮತ್ತೆ ನಮ್ಮ ಯಜಮಾನ್ ಇರಮ್ಮ ನೋಡ್ತೀನಿ ಗುರುವಾರ ಹಿಂಗ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಇತ್ತು. ನಾನು ನಿಮ್ಗೆ ಕೇಳ್ದಲ್ಲ, ಇಲ್ಲಿ ಕೇಳವ ನಾಗಮ್ಮಂಟಿಗೆ ಎಲ್ಲ ಗೊತ್ತಿರ್ತದೆ ಎಲ್ಲಿ ಏನೈತೆ ಅಂತ.
ನಾಗಮ್ಮಂಟಿಗೆ ಏನು ಗೊತ್ತು ಗುಡ್ಡೆ ಹಾಕೋದು? ಈ ಆಂಟಿನ ಕೇಳಿದ್ರೆ ಕುರಿ ಮೇಯ್ಸಕ್ಕೆ ಹೋಗೋರ್ಗಾದ್ರೆ ಆಂಟಿಗೆಲ್ಲ ಗೊತ್ತು ಎಲ್ಲೆಲ್ಲಿ ಏನೈತಿ ಅಂತ.
ಅವ್ಳು ಹೇಳಿದ್ದಂಗೆ ನನಗೆ. ಹ್ಞೂ, ಸಾಕ್ ಬಿಡಮ್ಮ, ಸಾಕ್ ಬಿಡಮ್ಮ, ಮತ್ತೆ ಮುಂದೆ ಹೋಗ್ಬೇಡ್ರಿ ಹಂಗೆ.
ಕಿತ್ಕಕ್ಕಾದ್ರಾಗಿರಾವ್ ನೀನು ಈ ಯಾಕಾದ್ರೂ ಸಾಕು ಸಾಕು ಅನ್ಕೊಂಡು.
ಅಯ್ಯೋ, ಬೇಡಕ್ಕ, ಮುಂದೆ ಬಾಗ್ತಾರ ಅವ್ರು ಪಾಪ.
ಯಾರು ಬರ್ತಾರೆ?
ಅಲ್ಲ, ಇವ್ರು ಕಾಲೆಲ್ಲಿಕ್ಕದು ಕಿತ್ಕೊಂತಾರೆ ಪಾಪ, ಕಾಲೆಲ್ಲಿಕ್ಕದು ಹೇಳವ್ರು.
ಆಗಲ್ಲ ಅಷ್ಟೇ.
ಬಾ ಬಾ, ಸಾಕ್ ಬಾ. ಮನುಷ್ಯಂಗೆ ಆಸೆ ಎಷ್ಟು ತೀರ್ದು ಬನ್ನಿ ನೋಡ್ದಂಗೆಲ್ಲ.
ಆಸೆ ತೀರೋದಲ್ಲ, ಉಪ್ಪಿನಕಾಯಿ ಹಾಕಕ್ಕ. ಅಯ್ಯ.
ಉಪ್ಪಿನಕಾಯಿ ನಿಮ್ಗೆ ಬೇಕಾ? ನಿಮ್ಗೂ ಬೇಕಾ? ಅಯ್ಯೋ ಕಿತ್ತಮ್ಮ, ಅಲ್ಲಿ ಗುಚ್ಚು ಗುಚ್ಚೆ ಬಿದ್ದೋದು ಅವಾಗ.
ಎತ್ಕೊಳ್ಳಮ್ಮ, ಚೆನ್ನಾಗದೆ.
ನಾನು ಕೇಳ್ತೀನಿ ಹೆಂಗೆ ಉಪ್ಪಿನಕಾಯಿ ಹಾಕೋದು ಅಂತ.
ಏನೂ ಇಲ್ಲ.
ಹಾಕ್ತೀನಿ ಉಪ್ಪಿನಕಾಯಿ.
ಬೇರೆ ಎಲೆ ಉದ್ರಿರೋದಷ್ಟೇ ಅದೇ, ಇನ್ನೇನು ಮಾಡೋರಿಲ್ಲ.
ಎಷ್ಟು ಬಿತ್ತು ಪಾಪ.
ಚೆನ್ನಾಗಿರೋದು. ನಾನು ಉದ್ರಿಸ್ಲಾ? ಎತ್ಕೊಂತೀರಾ?
ಹ್ಞೂ.
ಹ್ಞೂ, ಹಂಗನ ಮಾಡಮ್ಮ.
ಬಾರಮ್ಮ.
ಸುಮ್ಮನೆ ನೆಲಕ್ಕೆ ಬೀಳ್ತವೆ.
ಬಾಮ್ಮ. ಬೆಡ್ಶೀಟ್ ತರಲ?
ಹಿಡ್ಕಮ್ಮ. ಆ ಕಡೆ ಈ ಕಡೆ. ನೆಲ್ಲಿಕಾಯಿ ತಿಂತಾವಾ?
ನೋಡಿ ಫ್ರೆಂಡ್ಸ್, ಎಷ್ಟೊಂದು ನಲ್ಲಿಕಾಯಿ ಉದುರೋಯ್ತು.
ఏం తింటివే? మధ్యాహ్నం చెప్పిందా అమ్మకే భోజనం పెట్టంట? మంచి అమ్మకే.
ಉಳಿಲಕ್ಕ.
ಆಯ್ತಾ?
ಅಮ್ಮ.
ఇంకేమో ఇంకేంకా అక్క, పైకి అట్లా ఎక్కుతావు అది ఉదుర్చుకొని.
ಅಯ್ಯೋಯ್ಯಪ್ಪ, ನೇನಾ దేవుడా ಪರಮಾತ್ಮ, ಮ್ಯಾಲ್ಕೆ ಇಕ್ಬೇಕಂತೆ.
ಅಯ್ಯ ಬೇಡ, ಸಾಕು ಬಾ.
ದಿಂಡು ಮ್ಯಾಲ್ಕ.
ಸರಿ ಹೋಗ್ರಿ, ನಾ ಹೋಗ್ತೀನಿ.
ನಿಮ್ಮ ಅಮ್ಮನ ಬೇಡರಲ್ಲೇನು?
ನಮ್ಮ ಅಮ್ಮನ ಕಳಿಸ್ತೀನಿ. ಬಟ್ಟೆ ಕೂಡ ತಂದಿಲ್ಲ.
ಒಂಚೂರು ಚೆಕ್ ಮಾಡ್ತೀನಿ ಹಾಕಿ ಹೆಂಗಿರ್ತದೇನೋ ಅಂತ. ಏನು ಮಾವಿನಕಾಯಿಗೆ ಹೆಂಗೆ ಹಾಕ್ತೀವಿ ಹಂಗೆ ತಾನೇ ಹಾಕೋದು?
ಹಂಗೆ ಹಂಗೆ.
ಹಂಗೆ ಅಂದರೆ ಹಾಕ್ತೀನಿ.
ನಮ್ಮ ಆದಷ್ಟನ್ನ ಎಂಥವ್ರನ್ನ ಕರ್ಕೊಂಬಂದ್ರೆ ಹಂಗೆ ಕವರ್ ಕೊಟ್ಟು ಹಂಗೆ.
ಕೈ.
ಸರಿ, ನೀವು ಹೋದ್ನಾ?
ಯಾಳಕ್ పోతావు అక్కకేసుకుందాం రక్కుకని. నేను ప్రసాదం చేయాల. ಏನಕ್ಕ ಕಣ್ಬಿಟ್ಟ. ಓಕೆ ಫ್ರೆಂಡ್ಸ್, ಬಾಯ್. ನಿಮಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.